ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಹಿರಿಯ ಸಾಹಿತಿ ರೋಹಿದಾಸ್ ನಾಯ್ಕ್ ಆಯ್ಕೆ. ದಾಂಡೇಲಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆ ಮಾಹಿತಿ. ದಾಂಡೇಲಿಯಲ್ಲಿ ಡಿಸೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದರಂದು ನಡೆಯಲಿರುವ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಾಡಿನ ಹಿರಿಯ ಸಾಹಿತಿ ಕುಮಟಾದ ರೋಹಿದಾಸ್ ನಾಯ್ಕ್ ಅವರು ಆಯ್ಕೆಯಾಗಿದ್ದಾರೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆ ಅವರು ತಿಳಿಸಿದ್ದಾರೆ. ಅವರು ಈ ಬಗ್ಗೆ ದಾಂಡೇಲಿಯಲ್ಲಿ ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಸಮ್ಮೇಳನದ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಮುಂಡಗೋಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವಸಂತ್ ಕೋಣ್ಸಾಲಿ ಅವರು ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ರೋಹಿದಾಸ್ ನಾಯ್ಕ್ ಅವರ ಹೆಸರನ್ನು ಸೂಚಿಸಿದರು. ಹೊನ್ನಾವರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಸ್ ಎಚ್ ಗೌಡ ಅವರು ಅನುಮೋದಿಸಿದರು. ಅಂತಿಮವಾಗಿ ಸಭೆಯಲ್ಲಿ ರೋಹಿದಾಸ್ ನಾಯ್ಕ್ ಅವರನ್ನು ಈ ಬಾರಿಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಪಿ ಆರ್ ನಾಯ್ಕ್, ಜಾರ್ಜ್ ಫೆರ್ನಾಂಡಿಸ್, ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆಹೊಸೂರ್, ಜಿಲ್ಲಾ ಸಮಿತಿಯ ಸದಸ್ಯರಾದ S G Biradar, P M Mukre, Jayasheel Agera, Kannada ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕಗಳ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್ ದಾಂಡೇಲಿ, ಸುಮಂಗಲ ಅಂಗಡಿ ಹಳಿಯಾಳ, ರಾಮನಾಯ್ಕ್ ಕಾರವಾರ್, ಗೋಪಾಲಕೃಷ್ಣ ನಾಯ್ಕ್ ಅಂಕೋಲ, ವಸಂತ್ ಕೋನ್ಸಾಲಿ ಮುಂಡಗೋಡ, ಸುಬ್ರಹ್ಮಣ್ಯ ಭಟ್ ಯಲ್ಲಾಪುರ, ಗಂಗಾಧರ್ ನಾಯ್ಕ್ ಭಟ್ಕಳ, ಎಸ್ ಎಚ್ ಗೌಡ ಹೊನ್ನಾವರ, ಪ್ರಮೋದ್ ನಾಯ್ಕ್ ಕುಮಟಾ, ಚಂದ್ರಶೇಖರ್ ಕುಮ್ರಿಗದ್ದೆ ಸಿದ್ದಾಪುರ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಕೋಶಾಧ್ಯಕ್ಷರಾದ ಶ್ರೀಮಂತ ಮದರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿಯ ಸುರೇಶ್ ಪಾಲನ್ಕರ್ ಮೊದಲಾದವರು ಉಪಸ್ಥಿತರಿದ್ದರು.
ತಮಗೆಲ್ಲ ತಿಳಿದಿರುವ ಹಾಗೆ ಮುಂಬರುವ ಡಿಸೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದರಂದು ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ದಾಂಡೇಲಿಯಲ್ಲಿ ನಡೀತಾ ಇದೆ. ಈ ಸಮ್ಮೇಳನದ ಪೂರ್ವಭಾವಿಯಾಗಿ ಈಗಾಗಲೇ ಸ್ವಾಗತ ಸಮಿತಿಯ ಸಭೆ ಮಾನ್ಯ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರ ನೇತೃತ್ವದಲ್ಲಿ ನಡೆದಿದೆ. ಅದರ ನಂತರದಲ್ಲಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲೂ ಕೂಡ ಒಂದು ಸಿದ್ಧತಾ ಸಭೆ ನಡೆದಿದೆ. ಈಗಾಗಲೇ ಸಮ್ಮೇಳನ ಇಪ್ಪತ್ತೈದನೇ ವರ್ಷದ ಸಮ್ಮೇಳನ ಆಗಿರೋದ್ರಿಂದ ವಿಶೇಷವಾಗಿ ಒಂದು ರಜತ ಮಹೋತ್ಸವದ ಕಾರ್ಯಕ್ರಮ ಕೂಡ ಇರ್ತದೆ. ಜಿಲ್ಲಾ ಸಮ್ಮೇಳನ ಪರಂಪರೆಯ ಪ್ರಕಾರ ಇಲ್ಲಿಯವರೆಗೆ ನಡ್ಕೊಂಡು ಬಂದದ್ದು ಎರಡು ದಿನಗಳ ಕಾಲ. ಆದರೆ ಇಪ್ಪತ್ತೈದನೇ ವರ್ಷದ ಸಮ್ ಸಮ್ಮೇಳನ ಆಗಿರೋದ್ರಿಂದ ಈ ವರ್ಷ ಮೂರು ದಿನಗಳ ಕಾಲ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಬೇಕಂದ್ಕೊಂಡಿದ್ದೇವೆ. ಮೊದಲ ಎರಡು ದಿನ ಈ ಹಿಂದೆ ಹೇಗೆ ಸಾಹಿತ್ಯ ಸಮ್ಮೇಳನ ನಡೀತಿತ್ತು ಹಾಗೆ ಜಿಲ್ಲೆಯ ಎಲ್ಲ ಸಂಪನ್ಮೂಲಗಳ ವ್ಯಕ್ತಿಗಳನ್ನು ಒಳಗೊಂಡಂತೆ ಸಮ್ಮೇಳನ ನಡೆಯುವುದು. ಮೂರನೇ ದಿನ ವಿಶೇಷವಾದ ಕಾರ್ಯಕ್ರಮಗಳ ಮೂಲಕ ಸಮ್ಮೇಳನವನ್ನು ಆಯೋಜಿಸುವ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದೇವೆ.
ಇಪ್ಪತ್ತೈದು ಸಮ್ಮೇಳನದ ಭಾಗವಾಗಿ ಇಲ್ಲಿಯವರೆಗೆ ಸಮ್ಮೇಳನಾಧ್ಯಕ್ಷರಾಗಿರುವ ಎಲ್ಲ ಸಮ್ಮೇಳನಾಧ್ಯಕ್ಷರನ್ನ ಗೌರವಿಸುವುದು, ಅದರ ಜೊತೆಗೆ ಎರಡನೆಯ ದಿನ ಇಪ್ಪತ್ತೈದು ಸಾಧಕರನ್ನ, ವಿವಿಧ ಕ್ಷೇತ್ರದ ಸಾಧಕರನ್ನ ಗೌರವಿಸುವುದು, ಮೂರನೆಯ ದಿನ ಬೆಳ್ಳಿ ಮಹೋತ್ಸವದ ಅಂಗವಾಗಿ, ರಜತ ಮಹೋತ್ಸವದ ಅಂಗವಾಗಿ ವಿಶೇಷವಾದ ಗೌರವವನ್ನ ಆ, ಸಾಹಿತ್ಯ ಪರಿಷತ್ನಿಂದ ನೀಡುವಂತ ಕೆಲಸವನ್ನ, ಇಪ್ಪತ್ತೈದು ಜನರಿಗೆ ನೀಡುವಂತ ಕೆಲಸವನ್ನ ಮಾಡಬೇಕು ಅಂದ್ಕೊಂಡಿದ್ದೇವೆ. ಅದರ ಜೊತೆಗೆ ಈ ಜಿಲ್ಲೆಯ ಇಪ್ಪತ್ತೈದು ಬರಹಗಾರರ ಪುಸ್ತಕಗಳು ಕೂಡ ಇಪ್ಪತ್ತೈದನೇ ವರ್ಷದ ನೆನಪಿನಲ್ಲಿ ನಡೀತಾ ಇದೆ. ನಾನು ಸಮ್ಮೇಳನದ ಉದ್ಘಾಟನೆ, ಸಮ್ಮೇಳನದ ಸಮಾರೋಪ, ಅದರ ನಡುವೆ ವಿಚಾರಗೋಷ್ಠಿಗಳು, ಕವಿಗೋಷ್ಠಿಗಳು, ಕವಿಕಾವ್ಯ ಕುಂಚ, ಮಾತುಮತನ, ಗೌರವ ಸನ್ಮಾನಗಳು ಇವೆಲ್ಲವೂ ನಡಿ ನಡೀಲಿಕ್ಕಿದ್ದು, ಮೊದಲನ ಮೊದಲೇ ದಿನ ಅತ್ಯಂತ ವಿಜೃಂಭಣೆಯಿಂದ ಕಲಾ ತಂಡಗಳನ್ನು ಒಳಗೊಂಡಂಥ ಸಮ್ಮೇಳನಾಧ್ಯಕ್ಷ ಮೆರವಣಿಗೆ ಕೂಡ ನಡೀತದೆ. ಇನ್ನು ಸಮ್ಮೇಳನ ಅಂದ ತಕ್ಷಣ ಅದು ತಾಲೂಕು ಸಮ್ಮೇಳನ ಇರಲಿ, ಜಿಲ್ಲಾ ಸಮ್ಮೇಳನ ಇರಲಿ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇರಲಿ, ಸಮ್ಮೇಳನಾಧ್ಯಕ್ಷರ ಆಯ್ಕೆಯನ್ನು ಮಾಡುವಂಥ ಒಂದು ಪರಂಪರೆ ಇರ್ತದೆ. ತಾಲೂಕು ಸಮ್ಮೇಳನ ಆದಾಗ ತಾಲೂಕು ಕಾರ್ಯಕಾರಿ ಸಮಿತಿಯವರು ಅದನ್ನ ಆಯ್ಕೆ ಮಾಡ್ತಾರೆ, ಜಿಲ್ಲಾ ಸಮ್ಮೇಳನದಲ್ಲಿ ಜಿಲ್ಲಾ ಸಮಿತಿಯವರು ಆಯ್ಕೆ ಮಾಡ್ತಾರೆ, ರಾಜ್ಯ ಸಮ್ಮೇಳನದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ರಾಜ್ಯ ಸಮಿತಿಯವರು ಅದನ್ನು ಆಯ್ಕೆ ಮಾಡ್ತಾರೆ. ಈ ಬಾರಿ ಕೂಡ ಅದರ ಆಯ್ಕೆಗೆ ಸಂಬಂಧಪಟ್ಟಂತೆ ಇವತ್ತು ನಾವು ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆಯನ್ನ ಕರೆದಿದ್ವಿ ದಾಂಡೇಲಿಯಲ್ಲಿ. ಈ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು, ಜಿಲ್ಲಾ ಸಮಿತಿ ಸದಸ್ಯರುಗಳು ಕೂಡ ಇಲ್ಲಿ ಭಾಗವಹಿಸಿದ್ರು. ಪ್ರತಿ ವರ್ಷ ಸಮ್ಮೇಳನಾಧ್ಯಕ್ಷ ಆಯ್ಕೆ ಮಾಡುವಾಗ ನಾವು ಮುಕ್ತವಾಗಿ ವಿಚಾರ ಮಂಡನೆಯನ್ನು ಮಾಡ್ತೇವೆ. ಹಾಗೆ ಈ ವರ್ಷ ಕೂಡ ಮುಕ್ತವಾದ ವಿಚಾರ ಮಂಡನೆಯನ್ನ ಮಾಡಿದ್ವಿ. ವಿಶೇಷ ಅಂದ್ರೆ ನಾವು ಉಳುವಿಯಲ್ಲಿ ಸಮ್ಮೇಳನ ಮಾಡಿದಾಗ ಹಿರಿಯ ಸಾಹಿತಿ ಶಾಂತರಾಮ್ ನಾಯ್ಕರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದ್ವಿ. ಹೊನ್ನಾವರದಲ್ಲಿ ಸಮ್ಮೇಳನ ಮಾಡಿದಾಗ ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಅವರನ್ನ, ಕಳೆದ ವರ್ಷ ಸಿರ್ಸಿಯಲ್ಲಿ ಮಾಡಿದಾಗ ಹಿರಿಯ ಸಾಹಿತಿ ಆರ್ ಡಿ ಹೆಗಡೆ ಆಲ್ಮನಿ ಅವರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದ್ವಿ. ಈ ಬಾರಿ ಕಾರ್ಯಕಾರಿ ಸಮಿತಿಯಲ್ಲಿ ಅದು ಚರ್ಚೆಗೆ ಬಂದ ಸಂದರ್ಭದಲ್ಲಿ ಈ ನಾಡಿನ ಹಿರಿಯ ಸಾಹಿತಿ, ಕನ್ನಡ ಸಾಹಿತ್ಯ ಪರಿಷತ್ತನ್ನ ಮೂರು ಅವಧಿಗಳ ಕಾಲ ಮುನ್ನಡೆಸಿ ಹೆಸರು ಮಾಡಿದಂತಹ ಕುಮಟಾದ ರೋಹಿದಾಸ್ ನಾಯ್ಕರ ಹೆಸರು ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿದೆ. ಇನ್ನೊಂದು ಹೆಸರು ಬಂದಿಲ್ಲ, ಒಬ್ಬರದ ಹೆಸರು ಸೂಚನೆಯಾಗಿ ಸರ್ವಾನುಮತದ ಸಭೆಯಲ್ಲಿ ರೋಹಿದಾಸ್ ನಾಯ್ಕರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇಡೀ ಜಿಲ್ಲಾ ಕಾರ್ಯಕಾರಿ ಸಮಿತಿ ಅದಕ್ಕೆ ಸ ಸಮ್ಮತಿಯನ್ನ ಸೂಚಿಸಿದೆ. ಹಾಗಾಗಿ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ರೋಹಿದಾಸ್ ನಾಯ್ಕರು ಜವಾಬ್ದಾರಿಯನ್ನ, ಗೌರವವನ್ನು ನಿರ್ವಹಿಸ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಸಮ್ಮೇಳನದ ಉದ್ಘಾಟನೆಗೆ ಉದ್ಘಾಟನೆಗೆ ನಾಡಿನ ಹಿರಿಯ ಸಾಹಿತಿಗಳವರು ಆಗಮಿಸ್ತಾರೆ. ಸಮ್ಮೇಳನದ ಕೊನೆಯ ದಿನ ವಿಶೇಷವಾದ ವಿಚಾರ ಸಂಕಿರಣ ಹೊಂದಿದ್ದು, ಈ ಈ ನಮ್ಮ ನಾಡಿನ ಮೂರು ನಾಲ್ಕು ಅಕಾಡೆಮಿಗಳ ಅಧ್ಯಕ್ಷರುಗಳು ಜೊತೆಗೆ ಸೇರುವಂತಹ ಒಂದು ವ್ಯವಸ್ಥೆ ಇದೆ. ಆ ಸಂದ ಆ ಸಂದರ್ಭದಲ್ಲಿ ನಾವು ಈ ಜಿಲ್ಲೆಯ ನಾಡು, ನುಡಿ, ಗಡಿ, ಬರಹ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಪರಿಹಾರ ಕೊಡುವ ನಿಟ್ಟಿನಲ್ಲಿ ಒಂದು ವಿಚಾರ ಸಂಕಿರಣವನ್ನು ಮಾಡ್ತಾ ಇದ್ದೀವಿ. ಹೀಗೆ ಮೂರು ದಿನಗಳ ಕಾಲ ದಾಂಡೇಲಿಯಲ್ಲಿ ನಡೀತಾ ಇರುವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇಡೀ ಜಿಲ್ಲೆಯಿಂದ ಸಾಹಿತ್ಯಾಸಕ್ತರು, ಕನ್ನಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮಾಧ್ಯಮ ಮಿತ್ರರ ಮೂಲಕ ಮನವಿಯನ್ನು ಮಾಡ್ಕೊಳ್ತೇನೆ. ನಾನು ನಿಮಗೆ ಈ ಸಂದರ್ಭದಲ್ಲಿ ಸಮ್ಮೇಳನಾಧ್ಯಕ್ಷರ ಆಯ್ಕೆಯಾಗಿರುವ ರೋಹಿದಾಸ್ ನಾಯ್ಕರ ಬಗ್ಗೆ ಒಂದಿಷ್ಟು ಪರಿಚಯವನ್ನು ಹೇಳಬೇಕು. ಅವರು ಪರಿಚಯದ ಇದನ್ನು ಕಳಿಸಿದ್ದಾರೆ. ಆಡಳಿತ, ಸಂಘಟನೆ, ಸಾಹಿತ್ಯ ಕೃಷಿಯ ಮೂಲಕ ಜಿಲ್ಲೆಗೆ ಚಿರಪರಿಚಿತರಾಗಿರುವ ರೋಹಿದಾಸ್ ನಾಯ್ಕರು ಈ ನಾಡು ಕಂಡಂತ ಒಬ್ಬ ಪ್ರಬುದ್ಧ ಬರಹಗಾರರು, ಒಬ್ಬ ಹಿರಿಯ ಅಧಿಕಾರಿಯಾಗಿ ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಅಬಕಾರಿ ಉಪ ಆಯುಕ್ತರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದವರು. ಶಾಲಾ ಕಾಲೇಜು ದಿನಗಳಲ್ಲಿ ಅವರು ಕತೆಗಾರರಾಗಿ ಕವಿತೆಯನ್ನು ಬರೆದು ಕವಿಯಾಗಿ ಅನೇಕ ದಿನಪತ್ರಿಕೆಗಳಲ್ಲಿ ಅವರ ಅಂಕಣಗಳು ಪ್ರಕಟ ಆಗಿರುವುದನ್ನು ಕಂಡಿರ್ತೇವೆ. ಅವರ ಮಾಸ್ತಣ್ಣ ಹಾಗೂ ಇತರ ಕತೆಗಳು, ಕರೆಯದೆ ಬರುವವರು, ಕತ್ತಲೆ ದಾರಿ ದೂರ, ಮತ್ತೆ ಅವರ ಈ ತರದ ಕಥಾ ಸಂಕಲನಗಳು, ಪ್ರೇಮದ ಕನಸುಗಳು ಎನ್ನುವಂಥ ಕವನ ಸಂಕಲನ, ನೀರ ನೆರಳು ಎನ್ನುವಂಥ ಕಾದಂಬರಿ, ನಿರಂತರ ಎನ್ನುವ ಮತ್ತು ಭಾಷಣ ಕಲೆ, ಕನ್ನಡ ಭಾಷಾಶಾಸ್ತ್ರ ಸಂಪದ, ಈ ಹೀಗೆ ಹಲವಾರು ವೈಚಾರಿಕ ಲೇಖನಗಳು ಸೇರಿದಂತೆ ಅವರ ಕೃತಿಗಳು ಹೊರಗಡೆ ಬಂದಿವೆ. ನಿವೃತ್ತಿಯ ನಂತರ ಅವರು ಕುಮಟಾದಲ್ಲಿ ವಾಸವಾಗಿದ್ದು ವಕೀಲ ವೃತ್ತಿಯನ್ನು ಮಾಡುವ ಜೊತೆಗೆ ಅದ ನಂತರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಮೂರು ಅವಧಿಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿದ ಕೀರ್ತಿ. ಸುಮಾರು ಮೂವತ್ತೇಳು ತಾಲೂಕು ಸಮ್ಮೇಳನ, ಒಂಬತ್ತು ಜಿಲ್ಲಾ ಸಮ್ಮೇಳನವನ್ನು ಮಾಡಿದಂತಹ ಯಶಸ್ವಿ ಸಮ್ಮೇಳನ ಮಾಡಿದಂಥ ಕೆಲಸ ಅವರಲ್ಲಿದೆ. ದೂರದರ್ಶನ ಕಾರ್ಯಕ್ರಮಗಳಲ್ಲೂ ಕೂಡ ಇವರ ಕಥೆಗಳು ಧಾರಾವಾಹಿಯಾಗಿ ಬಿತ್ತರಗೊಂಡಿದೆ. ಸಾಹಿತ್ಯ ರಚನಾಕಾರರಾಗಿ ದೂರದರ್ಶನ ದೂರದರ್ಶನ ಕಾರ್ಯಕ್ರಮದಲ್ಲಿ ಸಾಹಿತ್ಯ ರಚನಾಕಾರರಾಗಿ, ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಇವರ ಸುರಂಗ ಚಕ್ರ ಎನ್ನುವಂತಹ ಕಥೆ ಚಲನಚಿತ್ರ ಆಗಿದೆ. ದುಬೈ ಕನ್ನಡ ಸಂಘ ಆಯೋಜಿಸಿದ ಕನ್ನಡ ದಿನಾಚರಣೆಯಲ್ಲಿ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಹಿರಿಮೆ ಇವರದ್ದು. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಅಕ್ಕ ಸಾಹಿತ್ಯ ಸಮ್ಮೇಳನದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದಂತಹ ಗೌರವ ಇವರಿಗಿದೆ. Dubai, Singapore, Thailand, Kenya, Maldives, ಮಾರಿಷಸ್ನಂತಹ ದೇಶಗಳಿಗೆ ಅಲ್ಲಿಯ ಕನ್ನಡ ಬಳಗಗಳ ಕರೆಯ ಮೇರೆಗೆ ಸಾಹಿತ್ಯ ಸಮ್ಮೇಳನಗಳಲ್ಲಿ ಭಾಗವಹಿಸಿದ ಹಿರಿಮೆ ಇವರದು. ಒಬ್ಬ ಉತ್ತಮ ಭಾಷಣಕಾರರಾಗಿ, ಆಡಳಿತದಲ್ಲಿ ಕನ್ನಡ ಬಳಕೆಯ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಯಾಗಿ, ಹಂಪಿ ವಿಶ್ವವಿದ್ಯಾಲಯದ ಎ ಟಿ ಐ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ತರಬೇತಿ ಹೊಂದಿದವರಾಗಿ ಕೆಲಸವನ್ನ ಮಾಡಿದಂಥವರು.
ಕನ್ನಡ ಚಲನಚಿತ್ರ ಅಕಾಡೆಮಿಯ ಬೆಳ್ಳಿ ಸಾಕ್ಷಿ ಆ, ಜಿಲ್ಲಾ ಸಂಚಾಲಕರಾಗಿಯೂ ಕೂಡ ಕೆಲಸ ಮಾಡಿದವರು. ಹಲವಾರು ಆ, ಗೌರವಗಳು, ಪ್ರಶಸ್ತಿ ಗೌರವಗಳು ಇವರಿಗೆ ಬಂದಿದೆ. ಪ್ರತಿಭಾ ಸಂಪನ್ನ ಎನ್ನುವಂಥ ಒಂದು ಅಭಿನಂದನಾ ಗ್ರಂಥ ಕೂಡ ಇವರ ಕುರಿತಾಗಿ ಹೊರಗೆ ಬಂದಿದೆ. ಇಂಥ ಒಬ್ಬ ಮೇರು ವ್ಯಕ್ತಿತ್ವದ ಹಿರಿಯ ಸಾಹಿತಿಯನ್ನ ನಾವು ಇವತ್ತು ಸಮ್ಮೇಳನಾಧ್ಯಕ್ಷರನ್ನಾಗಿ ಆ, ಈ ಸಭೆ ಅತ್ಯಂತ ಗೌರವದಿಂದ ಮತ್ತು ಪ್ರೀತಿಯಿಂದ, ಹೆಮ್ಮೆಯಿಂದ ಅವರನ್ನು ಆಯ್ಕೆ ಮಾಡಿದ್ದೇವೆ. ಆ, ಆ ಮೂಲಕ ಈ ಸಮ್ಮೇಳನಕ್ಕೆ ಇನ್ನೂ ಹೆಚ್ಚಿನ ಆ, ಒಂದು ಹೆಗ್ಗಳಿಕೆ ಆ, ಬರುವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಈ ಸಮ್ಮೇಳನದಲ್ಲಿ ಜಿಲ್ಲೆಯ ಎಲ್ಲ ಸಾಹಿತ್ಯಾಸಕ್ತರು, ನಾಡಿನ ಎಲ್ಲ ಸಾಹಿತ್ಯಾಸಕ್ತರು ಭಾಗವಹಿಸಬೇಕು, ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು, ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ಈ ಸಮ್ಮೇಳನವನ್ನು ರೂಪಿಸಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.